ಹಲೋ, ನಾನು ಸ್ವಾಮಿ ಇಲ್ಲಿ ಕುರುವಳ್ಳಿ ಒಳಗಿದ್ದೀವಿ.
ಯಾರಮ್ಮ? ಹ್ಞೂ
ಹಲೋ,
ಹೇಳಿಮ್ಮ.
ನಮ್ಮ ಯಜಮಾನ್ರಿಗೆ ನೋಡ್ಕೊಳೋರು ಯಾರೂ ಇಲ್ಲ ಸ್ವಾಮಿ, ಭಿಕ್ಷೆ ಬೇಡ್ತಾ ಇದ್ದೀವಿ.
ಹಾಂ ಹಾಂ
ಸ್ವಲ್ಪ ಹಾಸ್ಟೆಲ್ಗೆ ಸೇರಿಸ್ಕೊಂತೀರಾ ಸ್ವಾಮಿ?
ಆಯಿತು ಬನ್ನಿಮ್ಮ. ಯಾರು ಎಲ್ಲಿದ್ದೀರಿ ನೀವು?
ನಾವು ಇಲ್ಲಿ ಕುರುವಳ್ಳಿ.
ಆಯಿತು ಬನ್ನಿಮ್ಮ.
ಏನು ಸ್ವಾಮಿ?
ಅಣ್ಣ ಬೇಗ ಹಾಕು. ಹಾಂ ಇದು ಬನ್ನಿಮ್ಮ.
ಇಲ್ಲಿ ಸರಿ ಏನು ಹೇಳಿ ಸ್ವಾಮಿ,
ಅಲ್ಲಿ ಅವ್ರಿಗೆ ಫೋನ್ ಕೊಡಮ್ಮ.
ಎಲ್ಲಿ ತೋರಿಸ್ಬೇಕು ಸ್ವಾಮಿ?
ಅವ್ರಿಗೆ ಅವ್ರಿಗೆ ಕೊಡಿ ಫೋನು. ಈಗ ಫೋನ್ ಮಾಡಿಕೊಟ್ರಲ್ಲ ಅವ್ರಿಗೆ ಕೊಡಿಮ್ಮ, ಹೇಳ್ತೀನಿ.
ಹಾಂ ಸರಿ, ಆಮೇಲೆ ಹಾಕ್ತೀವಿ.
ಅಲ್ಲಮ್ಮ, ಈಗ ಫೋನ್ ಮಾಡಿಕೊಟ್ರಲ್ಲ ಅವ್ರಿಗೆ ಕೊಡಿ.
ಹಾಂ ಹಾಂ ಹಾಂ
ಆ ಫೋನ್ ಮಾಡಿಕೊಟ್ರಲ್ಲ ಅವ್ರಿಗೆ ಕೊಡಿ.
ನಿನ್ನ ಹತ್ರ ಕೊಡು ಅಂತಾರೆ, ಹೇಳಿ.
ಅಣ್ಣ, ಈ ಯಾರಣ್ಣ ಅವರು?
ಯಾರೋ ಯಜಮಾನ್ ನೋಡ್ಕೊಳ್ಳೋಕೆ ಯಾರೋ ಹೆಣ್ಮಕ್ಳು ಏನೋ ಸೇರಿಸ್ಬೇಕು ಅಂತ ಹೇಳ್ತಾ ಇದ್ರು ಅಜ್ಜಿ.
ಅಲ್ಲ, ಅವ್ರು ಅವ್ರ ಯಜಮಾನ್ರು ಸೇರಿಸ್ಬೇಕಂತ.
ಹಾಂ
ಹಾಂ ಓಕೆ, ಕರ್ಕೊಂಬರಕ್ಕೆ ಹೇಳಿ.
ಹಾಂ ಸರಿ, ಮಾತಾಡಿ ಅವ್ರ ಜೊತೆ.
ಹೇಳಿ ಸ್ವಾಮಿ.
ನಿಮ್ಮ ಯಜಮಾನ್ರನ್ನು ಸೇರಿಸ್ಬೇಕಾ?
ನಮ್ಮ ಯಜಮಾನ್ರಿಗೆ ಸ್ವಾಮಿ.
ನಿಮಗೆ ಬೇಡವಾ?
ನನಗೆ ಎರಡು ಕಾಲು ಸರಿಗೆ ಬರ್ತಾ ಇಲ್ಲ, ಅದಕ್ಕೆ ಅವ್ರಿಗೆ ಯಾರೂ ಊಟ ಹಾಕೋರಿಲ್ಲ, ನೋಡೋಕ್ಕಾಗ್ತಾ ಇಲ್ಲ.
ಹಾಂ,
ಕೈ
ಅವ್ರನ್ನ ಸೇರಿಸ್ಬಿಟ್ಟು ನೀವೇನು ಮಾಡ್ತೀರಾ?
ನಾನು ಇಲ್ಲಿ ಕೆಲಸ ಮಾಡ್ತೀನಿ ಸ್ವಾಮಿ, ಕೂಲಿ ಕೊಡ್ತಾರೆ.
ಓ, ಮಕ್ಕಳಿಲ್ವಾ ನಿಮಗೆ?
ಎಲ್ಲ ಸತ್ತೋಗ್ಬಿಟ್ರು ಸ್ವಾಮಿ, ಯಾರೂ ಇಲ್ಲ.
ಅಲ್ಲಮ್ಮ, ನಿಮಗೆ ಎಷ್ಟು ವಯಸ್ಸೀಗ?
ಯಾರು ಯಾರು ನೋಡೋರು ಇಲ್ಲ, ಅವ್ರು ನೋಡಿಲ್ಲ ಇವ್ರನ್ನ ಯಾರು ಎಲ್ಲ ಇರೋಗ.
ಅಲ್ಲಮ್ಮ, ನಿಮಗೆ ಎಷ್ಟು ವರ್ಷ ಈಗ?
ನನಗೆ ಅವ್ರಿಗೆ ಎಂಬತ್ತು ವರ್ಷ, ನನಗೆ ಎಪ್ಪತ್ತು ಇರ್ಬೋದು ಸ್ವಾಮಿ.
ಇಬ್ರು ಬಂದ್ಬಿಡಿ, ನೀವ್ಯಾಕೆ ಅಲ್ಲೇ ಇರ್ತೀರಾ?
ನಾನು ಇಲ್ಲಿ ಸ್ವಲ್ಪ ಸಾಲ ಐತೆ, ತೀರಿಸ್ಬೇಕಲ್ಲ ಸ್ವಾಮಿ, ಅದಕ್ಕೋಸ್ಕರ ಅಲ್ಲಿ ಕರ್
ಎಷ್ಟಿದೆ ಅಮ್ಮ ಸಾಲ?
ಐತೆ ಸ್ವಾಮಿ, ಎಂಬತ್ತು ಸಾವಿರ ಐತೆ.
ಯಾರಿಗೆ ಸಾಲ ಮಾಡಿದ್ರಿ ನೀವು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು?
ಅದು ಮನೆಗೆ ಬಾಡಿಗೆ ಕಟ್ದಿರ ಇದ್ದೆ, ಅದಕ್ಕೆ ಯಾವ ಮಕ್ಕಳು ಅವ್ರವ್ರು ಹೆಂಡ್ತಿ ಮಕ್ಕಳು ಕರ್ಕೊಂಡು ಅವ್ರವ್ರು ಹೊಂಟೋದ್ರು.
ಹಾ
ಕೇಳಿದ್ರೆ ಹೊಡೆಯಕ್ಕೆ ಬರ್ತಾರೆ. ಯಾರನ್ನ ಯಾರ ಮನೆಗೂ ಹೋಗಲ್ಲ. ನಮ್ಮ ಒಬ್ಬ ನಮ್ಮ ಯಜಮಾನ್ರಿಗೆ ಒಂದು ಎಡಗೈ ಬರಲ್ಲ ಸ್ವಾಮಿ ಸ್ವಲ್ಪ, ಅದಕ್ಕೋಸ್ಕರಾಗಿ ಯಾರಿಗೋ ಕೇಳಿದೆ, ನಿಮ್ಗೆ ಕೇಳಿ ಅಂದರು, ಅದಕ್ಕೆ ಕೇಳ್ತಾ ಇದ್ದೀನಿ ಸ್ವಾಮಿ.
ಆಯ್ತು ಬಾರಮ್ಮ.
ಏನು ಸ್ವಾಮಿ?
ಆಯ್ತು ಬನ್ನಿ, ಕರ್ಕೊಂಡ್ ಬನ್ನಿ, ಸೇರ್ಸ್ಕೊಂತೀನಿ.
ನಾಳೆ ನಾಳೆ ಎಷ್ಟೊತ್ತು ಕರ್ಕೊಂಬರಲಿ ಸ್ವಾಮಿ?
ನಾಳೆ ಮಧ್ಯಾಹ್ನ ಬನ್ನಿಮ್ಮ.
ನಾಳೆ ಮಧ್ಯಾಹ್ನನಾ?
ಹಾಂ, ಬೆಳಗ್ಗೆ ಬನ್ನಿ.
ನಾಳೆ ಬೆಳಗ್ಗೆನಾ ಸ್ವಾಮಿ?
ಹಾಂ ಓಮ.
ಎಷ್ಟೊತ್ತು ಸ್ವಾಮಿ?
ಹಾಂ, ಅವರಿಗೆ ಅವ್ರಿಗೆ ಅಲ್ಲಿ ಲಗ್ಗೆರೆಗೆ ಬಂದು ಕಾಲ್ ಮಾಡಮ್ಮ.
ಇಲ್ಲಿ ಬಂದು ಕಾಲ್ ಮಾಡಲಾ?
ಓಮ ಓಮ ಓಮ.
ಹಾಂ ಸರಿ, ಅದೊಂದು ಮಾತ್ರ ಪುಣ್ಯ ಕಟ್ಕೊಳ್ಳಿ ಸ್ವಾಮಿ, ನಿಮ್ಗೊಂದು ಮಕ್ಕಳು ಮರಿಗೆ ಪುಣ್ಯ.
ಆಯ್ತು
ಅದು ಏನು ನೋಡ್ತೀನಿ. ನಾಳೆ ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಕರ್ಕೊಂಬರಲಾ ಸ್ವಾಮಿ?
ಆಯ್ತು ಆಯ್ತಮ್ಮ, ಆಯ್ತು.